Welcome to our channel Karaavali family.
Hi, good morning. ನಿಮಗೆ ನಾನು ಇವತ್ತೊಂದು ಸ್ಪೆಷಲ್ ದೋಸೆ ರೆಸಿಪಿ ಹೇಳ್ಕೊಡ್ತಾ ಇದ್ದೇನೆ. ನಿಮಗೆ ಮಾರ್ನಿಂಗ್ ಟೈಮಲ್ಲಿ ಚಟ್ನಿ ಅಥವಾ ಸಾರು ಮಾಡಲಿಕ್ಕೆ ಟೈಮ್ ಇಲ್ಲ ಅಂತ ಇರುವಾಗ ಈ ರೆಸಿಪಿ ಮಾಡಿ, ಈ ದೋಸೆ ಮಾಡಿ ಒಳ್ಳೆಯದಾಗ್ತದೆ. ಇದು ಹೆಚ್ಚಿನವರಿಗೆ ಗೊತ್ತಿರಲಿಕ್ಕಿಲ್ಲ ಅಂತ ಅಂದ್ಕೊಂಡಿದ್ದೇನೆ. Khara Dosa ಅಂತ. ದೋಸೆ ಥರನೇ ಸಿಂಪಲಾಗಿ, ಏನು ತುಂಬ ಐಟಮ್ಸ್ ಎಲ್ಲ ಬೇಕು ಅಂತ ಇರೋದಿಲ್ಲ ನೋಡಿ. ಸಿಂಪಲಾಗಿ ಮಾಡುವಂಥದ್ದು, ಯಾರಿಗೆ ಕೂಡ ಮಾಡ್ಬೋದು ಈಸಿಯಾಗಿ. ಎರಡು ಮೆಣಸು ಹಾಕ್ಕೊಳ್ಬೇಕು, ಉದ್ದ ಮೆಣಸು. ಒಂದು ಸ್ಪೂನ್ ಕೊತ್ತಂಬರಿ, ಅರ್ಧ ಸ್ಪೂನ್ ಜೀರಿಗೆ, ಒಂದು ನಾಲ್ಕು ಮೆಂತೆ. ಮೆಂತೆ ಆಪ್ಷನ್, ಬೇಕಾದರೆ ಹಾಕ್ಬೋದು, ಬೇಡದಿದ್ದರೆ ಬೇಡ. ಎಣ್ಣೆ ಹಾಕಿ ಫ್ರೈ ಮಾಡಿ. ನೋಡಿ, ಅದನ್ನು ಮಿಕ್ಸಿಗೆ ಹಾಕ್ಕೊಳ್ಬೇಕು ಫ್ರೈ ಮಾಡಿದ್ದನ್ನು. ಆಮೇಲೆ ಎರಡು ಕಪ್ನಷ್ಟು ಆಗುವಷ್ಟು ನೆನೆಸಿಟ್ಟದ್ದು, ರಾತ್ರಿ ನೆನೆಸಿಟ್ಟದ್ದು, ಈಗ ಬೆಳಿಗ್ಗೆ ಮಾಡ್ತಾ ಇರೋದು ದೋಸೆ. ಹಾಗೆ ರಾತ್ರಿ ನೆನೆಸಿಟ್ಕೊಳ್ಬೇಕು. ಆಮೇಲೆ ಅದು ಚೆಂದ ತೊಳೆದು ಅದನ್ನು ಹಾಕ್ಕೊಳ್ಬೇಕು, ಒಂದು ಎರಡು ಕಪ್ಪು. ಖಾರ ಉಪ್ಪು ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ, ರುಚಿಗೆ ಎಷ್ಟು ಬೇಕಷ್ಟು. ಆಮೇಲೆ ಅರ್ಧ ಗ್ಲಾಸ್ ನೀರು. ನಾವು ನೀರು ದೋಸೆಗೆ ಯಾವ ಥರ ಹದ ಮಾಡ್ಕೊಳ್ತೇವೆ ಅಷ್ಟೇ ಹಾಗೆ ಮಾಡಿದರೆ ಆಯಿತು. ಬೇಕಾದರೆ ತೆಂಗಿನಕಾಯಿ ಹಾಕ್ಕೊಳ್ಬೋದು. ಇನ್ನು ನೋಡಿ, ಇದನ್ನಿನ್ನು ಗ್ರೈಂಡ್ ಮಾಡಿದರೆ ಆಯ್ತು ಅಷ್ಟೇ. ನೋಡಿ, ಹಿಟ್ಟು ರೆಡಿಯಾಗಿದೆ. ಇದನ್ನು ತೆಳು ಮಾಡ್ಕೊಳ್ಬೇಕು, ನಮಗೆ ಎಷ್ಟು ಬೇಕೋ ಆ ಥರ ತೆಳು ಮಾಡ್ಕೊಳ್ಬೇಕು. ನಾವು ನೀರು ದೋಸೆಗೆ ಹೇಗೆ ಮಾಡ್ಕೊಳ್ತೇವೆ ಹಾಗೆ ತೆಳು ಮಾಡಿಕೊಂಡ್ರೆ ಆಯಿತು. ಒಂದು ಅರ್ಧ ನೀರುಳ್ಳಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ಬೇಕು. ನಾನು ತುಂಬ ಸಣ್ಣದಾಗಿ ಕಟ್ ಮಾಡಿದ್ದೇನೆ, ಇಷ್ಟು ಸಣ್ಣದು ಬೇಕು ಅಂತಿಲ್ಲ. ಮಾಮೂಲಾಗಿ ನೀವು ಯಾವ ಥರ ಪಲ್ಯಕ್ಕೆಲ್ಲ ಕಟ್ ಮಾಡ್ತೀರ ಆ ಥರ ಸಾಕು. ನನ್ನ ಮಗಳು ಸಣ್ಣ ಸ ನೀರುಳ್ಳಿ ಸಿಕ್ಕಿದರೆ ಅದನ್ನು ಸೈಡಿಗೆ ಇಡ್ತಾಳೆ ತಿನ್ನದೆ, ಅದಕ್ಕೋಸ್ಕರ ನಾನು ಸಣ್ಣದು ಕಟ್ ಮಾಡಿಕೊಂಡಿದ್ದೇನೆ. ಹಾಗಾದರೆ ತಿಂತಾಳೆ ಅದು. ಹಾಗೆ ನೋಡಿ, ಈ ಥರ ನೀರು ದೋಸೆಗೆ ಹೇಗೆ ಮಾಡ್ತೇವೆ ಹಾಗೆ ಹಿಟ್ಟು ರೆಡಿ ಮಾಡಿಕೊಂಡ್ರೆ ಆಯಿತು.
ನೋಡಿ, ದೋಸೆ ರೆಡಿಯಾಗಿದೆ. ಇನ್ನಿದಕ್ಕೆ ಹನಿ ಹಾಕ್ಬೋದು, ಹನಿ ಹಾಕಿ ತಿನ್ಬೋದು ಅಥವಾ ಶುಗರ್ ಹಾಕಿ ತಿನ್ಬೋದು. ತುಂಬ ಟೇಸ್ಟಿಯಾಗಿರ್ತದೆ. ನೋಡಿ ಬೇಕಾದ್ರೆ ಬಿಸಿ ಬಿಸಿ ತಿಂದ್ರಂತೂ ತುಂಬ ಒಳ್ಳೆಯದಾಗಿರ್ತದೆ, ಟೇಸ್ಟಿಯಾಗಿ. ಮಾತ್ರ ಇವತ್ತು ಇದರ ಟೇಸ್ಟ್ ಹೇಗುಂಟು ಅಂತ ಕೇಳೋದು ಬೇಡ, ಯಾಕಂದರೆ ಅವಳಿಗೆ ಇದು ಇಷ್ಟ ಇಲ್ಲ. ನಾನು ತುಂಬ ಸಮಯ ಆಯಿತು ಮಾಡದೆ, ಈಗ ಗೊತ್ತಿಲ್ಲ ಇಷ್ಟ ಉಂಟಾ ಅಂತ. ಅವಳಿಗೆ ಎಲ್ಲಿಯಾರು ಇಷ್ಟ ಇಲ್ಲದಿದ್ದರೆ ಕೇಳಿದರೆ ಇಷ್ಟ ಒಳ್ಳೆಯದಾಗಲಿಲ್ಲ ಅಂತಲೇ ಹೇಳ್ತಾಳೆ, ಯಾಕಂದರೆ ಇಷ್ಟ ಇಲ್ಲಲ್ಲ ಅವಳಿಗೆ. ನೀವು ಸಹ ಟ್ರೈ ಮಾಡಿ ನೋಡಿ ಬೇಕಾದರೆ. ಒಮ್ಮೆ ತಿಂದರೆ ಮತ್ತೆ ನೀವು ಅದನ್ನೇ ಮಾಡ್ತಾ ಇರ್ತೀರಿ ಆಗಾಗ, ಅಷ್ಟು ಅಷ್ಟು ಒಳ್ಳೆಯದಾಗಿ ಒಳ್ಳೆಯದಿರ್ತದೆ. ನಮ್ಮ ಅಮ್ಮ ಮಾಡ್ತಾ ಇದ್ದ ರೆಸಿಪಿ ಇದು, ಹೆಚ್ಚಿನವರಿಗೆ ಗೊತ್ತಿಲ್ಲ. ನನ್ನ ತಮ್ಮ ನನ್ನ ತಮ್ಮನಿಗಂತೂ ತುಂಬ ಇಷ್ಟ ಈ ದೋಸೆ. ಬಿಸಿ ಬಿಸಿ ಮಾಡಿದರೆ ಖುಷಿ, ಅವನಿಗೆ ಇಷ್ಟ ತಿನ್ನಲಿಕ್ಕೆ, ಅದು ಬಿಸಿ ಬಿಸಿಯಾಗಿರಬೇಕು. ನನಗೂ ಸಹ ಇಷ್ಟ ಇದು ತುಂಬ. ನೋಡಿ ನೋಡಿ ನೀವು ಕೂಡ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗ್ತದೆ. ನೋಡಿದ್ರಲ್ಲ ದೋಸೆ ಹೇಗಿತ್ತು ಅಂತ, ನೀವು ಕೂಡ ಟ್ರೈ ಮಾಡಿ, ಒಳ್ಳೆಯದಾಗ್ತದೆ. ನಮಗಂತೂ ತುಂಬ ಇಷ್ಟ, ನನ್ನ ತಮ್ಮನಿಗೆ ಕೂಡ ಇದು ತುಂಬ ಇಷ್ಟ. ಸುಲಭದಲ್ಲಿ ಮಾಡೋದು ಮಾಡ್ಬೋದು. ಮಾಮೂಲು ದೋಸೆ ಮಾಡೋದು, ದೋಸೆನೇ ಮಾಡೋದು ಆ ಥರ. ಅದಕ್ಕೆ ಮಾತ್ರ ಕೊತ್ತಂಬರಿ ಕೊತ್ತಂಬರಿ ಜೀರಿಗೆ, ಮೆಂತೆ ಮತ್ತು ಮೆಣಸು ಅಷ್ಟು ಹಾಕೋದು ಅಷ್ಟೇ. ಮತ್ತು ಆನಿಯನನ್ನು ಪೀಸ್ ಪೀಸ್ ಮಾಡಿ ಹಾಕೋದು ಅಷ್ಟೇ ಕೆಲಸ, ಬೇರೆ ಏನಿಲ್ಲ ಕೆಲಸ. ಒಳ್ಳೆಯದಾಗ್ತದೆ, ಟೇಸ್ಟಿಯಾಗಿರ್ತದೆ. ನೋಡಿ ನೀವು ಕೂಡ ಟ್ರೈ ಮಾಡಿ. ಇನ್ನೀಗ ಋತನನ್ನು ಎಬ್ಬಿಸಬೇಕು, ನೋಡು ಎಂತ ಮಾಡ್ತಾ ಇದ್ದಾಳೆ ಅಂತ. ಮಲಗಿ ಚಳಿಗೆ ಹೊದ್ದಿಕೊಂಡು ಮಲಗಿದ್ದಾಳೆ. ಓಯ್, ಈಗ ಮಲ ಎಬ್ಬಿಸ್ಲಿಕ್ಕೆ ಹೋದದ್ದು ಫೈವ್ ಮಿನಿಟ್ಸ್ ಅಂತ ಹೇಳಿದ್ಲು. ಓಯ್ ಕುಕ್ಕು ಮಗಳ, ಏ ಓ ಗಟ್ಟಿ ಹಿಡಿದಿದ್ದಾಳೆ. ಯಾರದು ಫೈವ್ ಮಿನಿಟ್ಸ್ ಅಂತ ಹೇಳಿದ್ದು? ಅದು ಯಾರದು ಫೈವ್ ಮಿನಿಟ್ಸ್ ಹೇಳಿದ್ದು? ಇದೆಂತ ಮೂಗ? ಆ ಇದು ಮೂಗು? ಆ ಕುಕ್ಕು ನೋಡಿ, ಇಲ್ಲೊಂದು ನೋಡಿ, ಚಂದದ ಕೋತಿ ಮರಿ ಬಂತು. ಹೇಳು ಮಗ. ಅವಳು ಹೇಳ್ತಾಳೆ ನೋಡಿ, ಅವಳು ಗುಡ್ಡವಳು ಬೇಗ. ಚಿನಿ ಗುಡ್ ಮಾರ್ನಿಂಗ್. ಕೈಗೆ ತಾಗಿತ್ತು ತಾಗಿತ್ತು ತಾಗಿತ್ತು. ಅಯ್ಯೋ ಸಾರಿ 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 ಸಾರಿ. ಇನ್ನು ಹೇಳ್ತಾಳೆ ಈಗ ಸ್ವಲ್ಪ ಹೊತ್ತಲ್ಲಿ. Hi, good morning. ನೋಡಿ ಇರುತ್ತೆ, ತಿಂಡಿ ತಿಂತ ಇದ್ದಾಳೆ ಎದ್ಲು. ಸೂಪರ್ ಅಲ್ಲ ದೋಸೆ? ಹಾಂ, ಓ ಈಗ ಇಷ್ಟ ಆಗ್ತದಾ? ಹಾಂ ನೋಡಿ ಈಗ ತಿಂತಾಳೆ. ಅವತ್ತೆಲ್ಲ ಮಾಡ್ತಾಯಿದ್ರೆ ತಿಂತ ಇರಲಿಲ್ಲ. ಈಗ ನೋಡಿ ಆನಿಯನ್ ನಾನು ಸಣ್ಣ ಸಣ್ಣ ಪೀಸ್ ಮಾಡಿದ್ದಕ್ಕೆ ಅದನ್ನು ಸೈಡ್ ತೆಗೆದಿಡಲಿಲ್ಲ, ಇಲ್ಲಾಂದರೆ ಅದೆಲ್ಲ ಸೈಡಲ್ಲಿ ಇರ್ತದೆ. ಈಗ ಇಷ್ಟ ಆಯ್ತಾ ಈ ದೋಸೆ?
ನನ್ನದಾಯ್ತು. ಈ ಸಕ್ಕರೆಯನ್ನು ತಿನ್ನೋದು ನಾನು.
ಏ, ಹಾಗೆ ತಿನ್ನಬಾರ್ದು ಸಕ್ಕರೆ ಸುಮ್ಮನೆ. ಬೇಡ ಮಗ, ಬೇಡ ಬೇಡ, ತನಂಗೆ ಕೊಡು. ನನ್ನ ತಿಂದಾಗಲಿಲ್ಲ ಅರ್ಧ ದೋಸೆ ಅಂತೀನಿ. ಓಕೆ, ಇನ್ನು
ಹೋಗ್ತಾ ಹೋಗ್ತಾ ಬಟ್ಲನ್ನು ತೊಳ್ ತೆಗೆದು ತೆಗ್ಬಿಡಿ ಆಯ್ತಾ? ಅಲ್ಲಿ ಸುಮ್ಮನೆ ನಾನು ಇಡ್ತೇನೆ.
ಓಹೋ ಹೋ ಹೋ ಹೋ. ಇನ್ನು ಕೆಲಸ ಅನ್ನ ಒಂದಾಗಿದೆ, ಅಡಿಗೆ ಆಗಬೇಕು, ಸಾರು ಆಗಬೇಕು. ಎಂತ ಮಾಡೋದು ಗೊತ್ತಿಲ್ಲ. ಎಂತ ಮಾಡುದಾ ಇವತ್ತು?
ಹ್ಮ್.
ಶನಿವಾರ, ಫ್ರೈಡೆ ಅಲ್ಲ ಇವತ್ತು, ನನಗೆ ವೆಜ್.
ಪನ್ನೀರ್ ಏನಾದ್ರು ಮಾಡಿ.
ಹ್ಞೂ, ಪನ್ನೀರ್ ಮಾಡಿ ಅದ್ರಲ್ಲಿ ಊಟ ಮಾಡಲಿಕ್ಕೆ ಆಗ್ತದೆ.
ಸಾರು, ಪನ್ನೀರ್ ಸಾರು.
ಟೊಮೆಟೊ ಸಾರಾ? ಪನ್ನೀರನ್ನು ಎಂತ ಮಾಡಬೇಕು? ಫ್ರೈಯಾ?
ಹಾ ಹಾ.
ಪನ್ನೀರ್ ಫ್ರೈ ಮಾಡ್ತೇನೆ.
ಹ್ಮ್.
ಹ್ಞೂ, ಮತ್ತು
ಮತ್ತೆ ಟೊಮೆಟೊ ಸಾರು.
ಟೊಮೆಟೊ ಸಾರು, ಓಕೆ.
ರಸಂ.
ರಸಮ್ ರಸಮ್ ಮಾಡ್ತೇನೆ, ಮತ್ತು ಪನ್ನೀರ್ ಫ್ರೈ ಮಾಡೋದು.
ಇದು ಟೀ ಅಂತ ತಿಳ್ಕೊಳ್ಬೇಡಿ, ಇದು ನೀರಂತ.
ಇದು ನೀರು <laughs> ಅವಳಿಗೆ ಕೊಡೋದಿಲ್ಲ ಬೆಳಿಗ್ಗೆ ಟೀ ಎಲ್ಲ. ಓಕೆ ಫ್ರೆಂಡ್ಸ್, ಸ್ವಲ್ಪ ಕೆಲಸ ಎಲ್ಲ ಇನ್ನು ಆದಮೇಲೆ ಸಿಗ್ತೇವೆ.